ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಎಸ್ ಪಿ ಶೈನು. ಇಲ್ಲಿ ನೋಡಿ ಸ್ನೇಹಿತರೆ, ಇಂಜಿನ್ ಬಿಚ್ಚಿದ್ದೀನಿ. ಇದು ನೋಡಿ ಯಾವ ಥರ ಆಗಿದೆ ಅಂತ. ಆ್ಯಕ್ಚುಲಿ ಇದು ಇಂಜಿನ್ ಬಂದಿದೆ ಈ ಗಾಡಿ. ಇದು ನೋಡಿ ಯಾವ ಥರ ಆಗಿದೆ ಅಂತ ಇಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾಕೆ ಈ ಥರ ಆಗಿದೆ ಅಂತಂದರೆ, ಮೇಯ್ನು ರೀಸನ್ ಬಂದ್ಬಿಟ್ಟು ಕರೆಕ್ಟಾಗಿ ಆಯಿಲ್ನ ಮೇಂಟೆನೆನ್ಸ್ ಮಾಡಿಲ್ಲ. ಆಯಿಲ್ ಹಾಕ್ಸಿ ತುಂಬ ಕಿಲೋಮೀಟ್ರುಗಳು ಜಾಸ್ತಿ ಓಡಿಸಿರ್ತಾರೆ. ಹಂಗಾಗಿ ಆಯಲ್ಲು ಹೀಟಲ್ಲಿ ಬರ್ನ್ ಆಗಿಬಿಟ್ಟು ಈ ಥರ ನೋಡಿ ಮೆಲ್ಟ್ ಆಗಿದೆ. ನೋಡಿ ಟೋಟಲಿ ಮೆಲ್ಟ್ ಆಗಿಬಿಟ್ಟಿದೆ ನೋಡಿ, ಹಿಂಗಾಗ್ಬಿಟ್ಟಿದೆ. ಮೆಲ್ಟ್ ಅಂತಂದರೆ ಫುಲ್ ಮೆಲ್ಟ್ ಆಗಿದೆ. ಈ ಕಡೆ ತೋರಿಸ್ತೀನಿ ನೋಡಿ, ಈ ಕಡೆ ನೋಡಿ ಹಿಂಗಾಗ್ಬಿಟ್ಟಿದೆ. ಏನು ಅಂತಂದರೆ ಮೇಯ್ನ್ ರೀಸನ್ ಬಂದ್ಬಿಟ್ಟು ಇದು ಆಯಲ್ಲು ಸರಿಗೆ ಮೇಂಟೆನೆನ್ಸ್ ಮಾಡಿರಲ್ಲ ಒಂದು. ಆಮೇಲೆ ಏನು ಮಾಡ್ತಾರೆ ಅಂತಂದರೆ ಎಲ್ಲಿ ಸಿಗುತ್ತಲ್ಲ ಆಯಲ್ಲು, ಯಾವ್ದು ಗ್ರೇಡ್ ಆದರೂ ಆಯಿತು, ಗ್ರೇಡ್ಗಳು ಚೇಂಜ್ ಆಯಿತು ಅಂತಂದರೆ ಹಿಂಗೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಯಲ್ ಅಂತಂದರೆ ಒಂದು ಮೂರು ಸಾವಿರ ಕಿಲೋಮೀಟ್ರಿಗೆ ಕಂಪಲ್ಸರಿ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೆಯದು. ಇವ್ರೇನು ಮಾಡ್ತಾರೆ ಅಂತಂದರೆ ಐದು ಸಾವಿರ ಆರು ಸಾವಿರ ಹಿಂಗೆ ಓಡಿಸ್ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಆಯಲ್ಲು ಓವರ್ ಹೀಟಾಗಿ ಮೆಲ್ಟ್ ಆಗೋ ಚಾನ್ಸಸ್ಸು ನೋಡಿ ಈ ಥರ ಆಗ್ಬಿಡುತ್ತೆ. ನೋಡಿ ಹಿಂಗಾಗಿದೆ. ದಯವಿಟ್ಟು ನಾನೇನು ಹೇಳೋದು ಅಂತಂದರೆ ಎಕ್ಸಾಕ್ಟಾಗಿ ಒನ್ ಟೈಮಿಗೆ ಒಂದು ಸಲ ಮೂರು ಸಾವಿರ ಕಿಲೋಮೀಟ್ರ್ ಅಂತಂದರೆ ಒಂದು ಮೂರು ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಾದಮೇಲೆ ಒಂದು ಎರಡು ಎರಡೂವರೆ ಸಾವಿರ ಕಿಲೋಮೀಟ್ರಿಗೆ ಒಂದು ಸಲ ಆಯಿಲ್ ಚೇಂಜ್ ಮಾಡ್ಕೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದು, ಲೈಫ್ ಜಾಸ್ತಿ ಬರುತ್ತೆ ಇಂಜಿನ್ನು. ಇನ್ನೊಂದೇನು ಅಂತಂದರೆ ಆಯಿಲ್ನ ಒಂದೇ ಕಂಪ್ನಿದು ಯಾವುದಾದ್ರೂ ಆಗಿರಲಿ, ಒಳ್ಳೇದು ಯಾವ್ದಾರು ಒಂದು ಒಳ್ಳೆ ಬ್ರ್ಯಾಂಡ್ ಇರೋಂಥದ್ದು ಆಯಿಲ್ನ ಚೇಂಜ್ ಮಾಡ್ಕೊಳ್ಳಿ. ನಾನು ರೆಫರ್ ಮಾಡೋದೇನು ಅಂತಂದರೆ ನೀವು ಯಾವ ಕಂಪ್ನಿ ಗಾಡಿ ತೊಗೊಂಡಿರ್ತೀರೋ, ಸಿ ಶೈನ್ ಆದರೂ ಆಯಿತು, ಹೀರೋದಾದರೂ ಆಯಿತು, ಬಜಾಜ್ ಆದರೂ ಆಯಿತು, ಅವರು ಏನು ರೆಕಮೆಂಡ್ ಮಾಡಿರ್ತಾರೋ ಕಂಪನಿಯವರು ಆಯಲ್ನ ಹಾಕ್ಕೊಳೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕೊಳ್ತೀನಿ ಅಂತಂದರೆ ಆಯಲ್ನ ಆದಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿ, ಈ ಥರ ಪ್ರಾಬ್ಲಮ್ಗಳು ಬರೋಲ್ಲ. ನೋಡಿ ಈ ಥರ ಆಗಿದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Okay, bye bye.